ಇದು ತಾಜ್ ಮಹಲ್ ನಿರ್ಮಾಣಕ್ಕಿಂತ ಮುಂಚೆ ಆಗಿರುವಂತದ್ದು ಒಂದು ಕತೆ ಇದು. ಬೇರೆ ದೇಶಗಳಿಂದ ಅವರು ಆ ಕುದುರೆ ಮೇಲೆ ಹೋಗ್ಬೇಕಾದ್ರೆ ಆನಂದಪುರ ಪೇಟೆನಲ್ಲಿ ಬಂದು, ಆನಂದಪುರ ಅಂತ ಹೆಸರು ಆಗಿರ್ಲಿಲ್ಲ ಅವಾಗ, ಇದು ಎಡೆಹಳ್ಳಿ ಕೋಟೆ ಅಂತಾನೆ.
ಪ್ರಿಯ ವೀಕ್ಷಕರೇ, ತಮಗೆ ತಿಳಿದ ಪ್ರಕಾರ ನಾವು ಇತಿಹಾಸದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ, ಇತಿಹಾಸ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಶಿವಮೊಗ್ಗ ಇತಿಹಾಸದ ತವರೂರು, ಇತಿಹಾಸದ ಶ್ರೀಮಂತ ಜಿಲ್ಲೆ ನಮ್ಮ ಶಿವಮೊಗ್ಗ ಆಗಿದೆ. ಹಾಗಾಗಿ ನಾವು ಈ ಮುಂಚೆ ಇತಿಹಾಸದ ಬಗ್ಗೆ ಇತಿಹಾಸಕಾರರಾದಂತಹ ಕೆ ಅರುಣ್ ಪ್ರಸಾದ್ ಅವರಿಗೆ ಭೇಟಿ ಮಾಡಿ ಕದಂಬರ ಇತಿಹಾಸವನ್ನು ತಿಳ್ಕೊಳ್ಳುವಂತಹ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡಿದ್ವಿ. ಈಗ ನಾವು ಕೆಳದಿ ಅರಸರ ಇತಿಹಾಸ ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕೆಳದಿ ಅರಸರು ಅಂತ ಹೇಳಿದಾಗ ನಾವು ಸಾಗರದ ಭಾಗಕ್ಕೆ ಹೋಗ್ಬೇಕಾಗತ್ತೆ. ನನ್ನ ಐಚ್ಛಿಕ ವಿಷಯ ಏನಂತ ಹೇಳಿದ್ರೆ, ನಾನು ಆನಂದಪುರದವನಾಗಿರೋದ್ರಿಂದ ನಮ್ಮ ಕೆ ಅರುಣ್ ಪ್ರಸಾದ್ ಅವರು ಇತಿಹಾಸಗಾರರಾಗಿ ಒಂದು ಪುಸ್ತಕ ಬರೆದ್ರು, ಕೆಳದಿ ಸಾಮ್ರಾಜ್ಯ ಇತಿಹಾಸ ಮರೆತಿರುವ ಬೆಸ್ತರ ರಾಣಿ ಚಂಪಕ ಎನ್ನುವಂತ ಒಂದು ಪುಸ್ತಕ ಬರೆದ್ರು. ಈ ಪುಸ್ತಕ ಬರೆಯೋಕ್ಕಿಂತ ಮುಂಚೆ ಆನಂದಪುರದಲ್ಲಿ ಈ ತರ ಒಂದು ಚಂಪಕ ಸರಸ್ಸು ಕೊಳ ಇದೆ ಅಂದ್ರೆ ನಾವು ಮಹಂತಿನ ಮಠ ಅಂತಾನು ಕರಿತಿದ್ವಿ, ತುಂಬಾ ಮಹಂತಿನ ಮಠ ಅಂತ ಕರಿತಿದ್ವಿ. ಬಹಳಷ್ಟು ಜನ ಅಲ್ಲಿ ಹೋಗಕ್ ಹೆದರ್ತಿದ್ರು ಅಂತ ಬೇರೆ ವಾತಾವರಣ ಇತ್ತು. ಯಾವಾಗ ಕೆ ಅರುಣ್ ಪ್ರಸಾದ್ ಅವರು ಈ ಬೆಸ್ತರ ರಾಣಿ ಚಂಪಕ ಎನ್ನುವ ಆಧಾರದ ಪುಸ್ತಕ ಬರೆದ್ರು, ಶಿವಮೊಗ್ಗ ಅಲ್ಲದೆ ಇಡೀ ಕರ್ನಾಟಕ ರಾಜ್ಯ ಈ ಕಡೆ ತಿರುಗಿ ನೋಡುವಂತ ಒಂದು ವಾತಾವರಣ ಸೃಷ್ಟಿಯಾಯಿತು. ಯಶ್ ಚಲನಚಿತ್ರ ನಟರು ಅವರ ಸಂಸ್ಥೆ ಅಡಿಯಲ್ಲಿ ಬಹಳಷ್ಟು ಕಾಮಗಾರಿಯು ಸಹ ಆಯ್ತು. ವಾರದಲ್ಲಿ ನಾವು ಪಿಕ್ನಿಕ್ ಜನ ಬರ್ತಾ ಇದ್ದಾರೆ, ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಮದುವೆ
ಪ್ರೀ ವೆಡ್ಡಿಂಗ್.
ಪ್ರೀ ವೆಡ್ಡಿಂಗ್ ಸಹ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿದ್ದೇ ಈ ಪುಸ್ತಕ. ನಾನು ಈ ಪುಸ್ತಕದ ಆಧಾರದ ಅಡಿಯಲ್ಲಿ ಕೆಳದಿ ಸಾಮ್ರಾಜ್ಯವನ್ನು, ಅವರ ಇತಿಹಾಸವನ್ನು ಕೆ ಅರುಣ್ ಪ್ರಸಾದ್ ಅವರ ಮಾರ್ಗದರ್ಶನದಲ್ಲಿ ಕೇಳಬೇಕಂತ ಹೇಳಿ ಇಲ್ಲಿ ಬಂದಿದ್ದೇನೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ನಾನು ಸ್ವಾಗತ ಬಯಸ್ತೇನೆ.
ನಮಸ್ಕಾರ.
ನನ್ನ ಮೊದಲ ಪ್ರಶ್ನೆ ಏನಂತ ಹೇಳಿದ್ರೆ, ತಾವು ಪುಸ್ತಕ ಬರೆದ್ರಿ, ಕೆಳದಿ ಸಾಮ್ರಾಜ್ಯ ಇತಿಹಾಸ ಮರೆತಿರುವ ಬೆಸ್ತಕ ರಾಣಿ ಚಂಪಕ. ಅಂದ್ರೆ ಇತಿಹಾಸದಲ್ಲಿ ಚಂಪಕ ರಾಣಿ ಮರ್ತು ಹೋಗಿದ್ದಾಳೆ ಅನ್ನೋ ಒಂದು ಉದ್ದೇಶ ಇದು. ಈ ಪುಸ್ತಕ ಬರೆಯಕ್ಕೆ ನಿಮಗೆ ಪ್ರೇರಣೆ ಏನು ಅನ್ನೋದು ನನ್ನ ನೇರ ಪ್ರಶ್ನೆ.
ಜಿಯಾವುಲ್ ಅವರೇ, ನಿಮ್ಮ ಆಸಕ್ತಿಗೆ ನಾನು ಮೊದಲಿಗೆ ಧನ್ಯವಾದ ಹೇಳ್ತೀನಿ. 95ನೇ ಇಸ್ವಿ ನಂತರ ಕೆಲವು ಲೇಖನಗಳನ್ನು ಪತ್ರಿಕೆಯಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕೆಲವರು ಬರೀತಿದ್ರು. ಏನು ಬರೀತಿದ್ರು? ಅದು ಕೆಳದಿ ರಾಜ ವೆಂಕಟಪ್ಪ ನಾಯಕನ ವೈಶ್ಯಗೋಸ್ಕರ ಕಟ್ಟಿದ ಸ್ಮಾರಕ, ಈ ಮಾತುಗಳನ್ನು ಬರ್ತಾ ಇತ್ತು.
ನಿಮ್ ಪ್ರೇರಣೆ ಕಾರಣವಾಗಿದ್ದಿಲ್ಲಿ.
ಅಲ್ಲಿ ಆ ವರ್ಡ್ ಬಂದಾಗ ನಾನು ಅಬ್ಜೆಕ್ಷನ್ಗಳನ್ನು ಹಾಕ್ತಿದ್ದೆ.
ಈ ಜನ ಯಾರಾದ್ರೂ ಬರೆದ್ರೆ?
ಬರೆದ್ರೆ ಕೂಡ ವರದಿಗಾರರು ಯಾರು ಬರೀತಿದ್ರು, ಅವ್ರಿಗೇನು ಗೊತ್ತಿರಲ್ಲ, ತಪ್ಪು ಅವ್ರದ್ದೇನು ತಪ್ಪಲ್ಲ. ನಾನು ಆ ಪತ್ರಿಕೆಗೆ ಬರೀತಿದ್ದೆ, ನನ್ನ ಸೃಷ್ಟೀಕರಣ ಹಾಕಿ, ಅವಳು ವೈಶ್ಯ ಅಲ್ಲ, ಅವಳು ರಾಜ ವೆಂಕಟಪ್ಪ ನಾಯಕನ ರಾಣಿ. ಇದು ನಮ್ಮೂರಿನಲ್ಲಿರುವಂಥ ಒಂದು ಸ್ಮಾರಕ. ಅಂದರೆ 400 ವರ್ಷದ ಹಿಂದೆ ಇದನ್ನ ನಿರ್ಮಿಸಿದ್ದ ಒಂದು ಸ್ಮಾರಕ. ಆ ಸ್ಮಾರಕ ಯಾಕೆ ನಿರ್ಮಿಸಿದ್ರು ಅಂತ ಹೇಳಿದ್ರೆ, ಕೆಳದಿ ರಾಜರಲ್ಲಿ ರಾಜ ವೆಂಕಟಪ್ಪ ನಾಯಕ ದೀರ್ಘಕಾಲ ಈ ಕೆಳದಿ ಸಾಮ್ರಾಜ್ಯನ ಆಳ್ತಾರೆ ಅವರು. ಇಲ್ಲಿಂದ ಕಾಸರಗೋಡು ತನಕನೂ ಆಳ್ತಾರೆ, ಮೈಸೂರು ತನಕನೂ ಇರುತ್ತೆ ಅವ್ರದ್ದು ಸಾಮ್ರಾಜ್ಯ ವಿಸ್ತಾರವಾಗಿರುತ್ತೆ. ಮತ್ತೆ ದೀರ್ಘಕಾಲ 43 ವರ್ಷಗಳ ಕಾಲ ಆಳ್ದಂಥ ಕೆಳದಿ ರಾಜ ಅವರು.
49 ವರ್ಷ.
43 ವರ್ಷ ರಾಜ್ಯಭಾರ ಮಾಡ್ತಾರೆ.
43 ವರ್ಷ.
ಹೌದು. ಆಮೇಲೆ ಅವರು ರಾಜ್ಯ ಆಡಳಿತದಲ್ಲಿ ನಮ್ಮ ಸದಾಶಿವ ಸಾಗರ ಅಂತ ಸಾಗರ ಪಟ್ಟಣ ಕಟ್ಟಿದವರು ಅವರೇ.
ಹಾ ಹಾ ಹಾ
ಸಾಗರದ ಮಾರಿಕಾಂಬ ಗದ್ದಿಗೆ ಏನು ಇವತ್ತಿದೆಯಲ್ಲ, ಅದು ಊರು ಹೊರಗಿತ್ತದು. ಅವ್ರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಿದ್ರು. ಅದು ಎರಡು ಪಾದಗಳು ಮಾತ್ರ ಇತ್ತು ಅದಕ್ಕೆ.
ಹಾ ಹಾ ಅಲ್ಲೇ ನಿಂತು ಪ್ರಾರ್ಥನೆ ಮಾಡಿ
ಅವ್ರು ಅಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಿದ್ರು. ಅವರ ಆರಾಧ್ಯ ದೇವತೆ ಕೂಡ. ಆ ಸಾಗರದ ಮಾರಿಕಾಂಬ ದೇವಸ್ಥಾನದ ಗದ್ದಿಗೆ ಏನು ಹೊರಗಡೆ ಊರು ಹೊರಗಿತ್ತಲ್ಲ, ಅದು ಯುದ್ಧ ಗೆದ್ರ ಮೇಲೆ ತಂದು ಅವರು ಈಗಿನ ಜಾಗದಲ್ಲಿ ನೆಲೆಸ್ತಾರೆ. ಆಮೇಲೆ ಇಡೀ ಆ ದೊಡ್ಡ ಗಣಪತಿ ಕೆರೆ ಇದೆಯಲ್ಲ, ಅದನ್ನು ಕಟ್ಟಿದವರು ಅವರೇ. ಅವರು ಇಲ್ಲಿ ಆನಂದಪುರದ ಕೋಟೆ ಕೂಡ ಅವಾಗ ಅರಮನೆ ಇತ್ತು.
ನಮ್ದು ಅನಂತಪುರ ಕೋಟೆ.
ಆನಂದಪುರ ಕೋಟೆ ಒಳಗೆ ಅರಮನೆ ಇತ್ತು, ದೇವಾಲಯಗಳಿತ್ತು. ಆಮೇಲೆ ಅವರು ಪ್ರತಿದಿನ ಬೆಳಿಗ್ಗೆ ಕವಲೇದುರ್ಗಕ್ಕೆ, ಬಿದನೂರು ನಗರಕ್ಕೆ ಈ ಮಾರ್ಗದಲ್ಲಿ ಹೋಗ್ತಿದ್ರು. ಆ ಹೋಗ್ಬೇಕಾದ್ರೆ ಅವರು ಯಾವಾಗ ಆನಂದಪುರ ಕೋಟೆ ಅರಮನೆಯಲ್ಲಿ ತಂಗ್ತಿದ್ರು, ಅವರ ಸೈನ್ಯಾಧಿಕಾರಿಗಳು ಅವರೆಲ್ಲ ಇಡೀ ಪಡೆಗಳ ಜೊತೆಗೆ ಹೋಗ್ಬೇಕಲ್ಲ, ಅವ್ರ ಜೊತೆಗೆ ಬಹಳ ಒಳ್ಳೆಯ ಏನು ಕುದುರೆಗಳನ್ನು ತರಿಸ್ಕೊಂತಿದ್ರು ಬೇರೆ ಬೇರೆ ದೇಶಗಳಿಂದ ಅವರು.
ಹೌದು. ಓಕೆ.
ಆ ಕುದುರೆ ಮೇಲೆ ಹೋಗ್ಬೇಕಾದ್ರೆ ಆನಂದಪುರ ಪೇಟೆನಲ್ಲಿ ಬಂದು, ಆನಂದಪುರ ಅಂತ ಹೆಸರಾಗಿರ್ಲಿಲ್ಲ ಅವಾಗ, ಇದು ಎಡೆಹಳ್ಳಿ ಕೋಟೆ ಅಂತಾನೆ, ಎಡೆಹಳ್ಳಿ ಕೋಟೆ ಅಂತಾನೆ ದಾಖಲೆಯಲ್ಲಿ ಇದ್ದಿದ್ದು.
ಮುಂಚೆ ಅಂದ್ರೆ ಎಡೆಹಳ್ಳಿ ಕೋಟೆ ಅಂತ. ಹಾ ಹಾ ಈ ಆನಂದಪುರ ಅಂತ ಏನು ಇರ್ಲಿಲ್ಲ.
400 ವರ್ಷದ ಹಿಂದೆ ಇದರ ಹೆಸರು ಇಲ್ಲ.
ಈ ಅನಂತಪುರ ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು ಈ ಅನಂತಪುರ?
ಆನಂದಪುರಕ್ಕೆ ಈಗ 400 ವರ್ಷನೇ ಆಯ್ತು,
ಅನಂತಪುರ ಹೆಸರು ಬಂದು 400 ವರ್ಷ.
400 ವರ್ಷ ಆಯ್ತು. ಅದನ್ನ ಹೇಳ್ತೀನಿ ನಾನು.
ಹಾ ಹಾ
ಅವರ ಬರ್ಬೇಕಾದ್ರೆ ಆ ಗುತ್ಯಮ್ಮ ದೇವಸ್ಥಾನ ಇದೆಯಲ್ಲ ಈಗ, ಅಲ್ಲಿ ಗಂಗಾ ಮಠ ಅಂತಿತ್ತು, ದೊಡ್ಡ ಮಠ ಇತ್ತು.
ಹೌದು. ಹಾ
ಈಗ ನಾವು ಇತಿಹಾಸದಲ್ಲಿ ನೋಡಿದಾಗ ಜೈನರ ಮಠಗಳಿದೆ, ಬ್ರಾಹ್ಮಣರ ಮಠ ಇದೆ, ವೀರಶೈವ ಲಿಂಗಾಯತರ ಮಠ ಇದೆ, ಹಿಂದೂದವ್ರದವ್ರ ಮಠ ಇಲ್ಲ.
ಇಲ್ಲ.
ಆದ್ರೆ ತಾಮ್ರ ಶಾಸನಗಳ ಪ್ರಕಾರ, ಕೆಳದಿ ರಾಜರ ಕಾಲದ ತಾಮ್ರ ಶಾಸನದ ಪ್ರಕಾರ ಒಂದೇನ್ ಕಂಡುಬರುತ್ತೆ ಅಂತ ಹೇಳಿದ್ರೆ, ಇಲ್ಲೊಂದು ದೊಡ್ಡ ಗಂಗಾ ಮಠ ಅಂತಿತ್ತು.
ಗಂಗಾ ಮತಸ್ಥರಿಗೆ ಕೂಡಿದಂತಹ.
ಗಂಗಾ ಮತಸ್ಥರು ಬೆಸ್ತರಿಗೋಸ್ಕರ ಕಟ್ಟಿದಂತ ಒಂದು ಮಠ ಇತ್ತು.
ಹಾ
ಅದಕ್ಕೊಂದು ಸ್ವಾಮಿ ಇದ್ರು.
ಹಾ ಹಾ
ಅವ್ರಿಗೆ ಕೊಟ್ಟಂತ ಜಮೀನುಗಳು ಗಿಳಲ್ಗುಂಡಿ ಹತ್ರ ಎಲ್ಲ ಇದೆ, ಅದನ್ನು ಬೇರೆ ಬೇರೆಗೆಲ್ಲ ಹೋಗಿದೆ, ದಾಖಲೆಯಲ್ಲಿದೆ.
ಹಾ ಹಾ ಸರಿ. ಹಾ
ಅದು ನಿಮ್ಮ ಮಸೀದಿ ಇದೆಯಲ್ಲ, ಅದ್ರ ಪಕ್ಕದಲ್ಲಿದೆ, ಆ ಮಸೀದಿ ಪಕ್ಕ.
ಹಾ ಆನಂದಪುರದ ಮಸೀದಿ. ಹಾ
ಆ ಆನಂದಪುರದ ಮಸೀದಿ ಕೂಡ ವೀರಭದ್ರ ನಾಯಕರು ಕಟ್ಸ್ಕೊಡ್ತಾರೆ.
ಹಾ ಹಾ ಸಂಸ್ಥಾನ.
ಅದು ಅದನ್ನ ಅವರು ಕಟ್ಕೊಳ್ತಾರೆ. ಮತ್ತೆ ಅವರು ಈ ತಾವರೆ ಕೆರೆ ಅಂತ ಕರೀತಾರೆ ಈ ಕೆರೆಗೆ. ಇದ್ರ ಕೆಳಗಡೆ ಜಮೀನನ್ನ ಕೊಡ್ತಾರೆ. ಅದೆಲ್ಲ ತಾಮ್ರ ಪತ್ರಗಳಲ್ಲಿ ಇದೆ.
ಮುಂಚಿನ ರಾಜರು ಈ ಮಸೀದಿ ಆಗ್ಲಿ ದೇವಸ್ಥಾನ ಆಗ್ಲಿ ಕಟ್ಸ್ಬೇಕಾದ್ರೆ ಧರ್ಮದ ಅಡೆತಡೆ ಏನಿರ್ಲಿಲ್ಲ ಮುಂಚೆ.
ಯಾವ ಕಾರಣಕ್ಕೂ ಇರಲಿಲ್ಲ. ಅವರವರ ಧರ್ಮದ ಆಚರಣೆಗೆ ಅವರವ್ರ ಸಹಕಾರ ಮಾಡ್ತಿದ್ರು ರಾಜರುಗಳು. ರಾಜ ಅಂತ ಹೇಳಿದ್ರೆ ಅವನು ಯಾವುದೇ ಜಾತಿಯವನು ರಾಜ ಆದ್ರು ಎಲ್ಲಾ ಜಾತಿಯವರಿಗೂ ರಾಜ ಇರ್ತಿದ್ದ ಅವ. ಈಗಿನ ಟೈಪ್ ರಾಜಕಾರಣ ಟೈಪ್ ಇರಲಿಲ್ಲ. ಈಗೆಲ್ಲ ಓಟಿಗೋಸ್ಕರ ನಾವು ಆ ಟೈಪ್ ಮಾಡ್ಕೊಂಡಿದ್ವಿ.
ಈಗಿನ ರಾಜಕಾರಣ ಬೇರೆ, ರಾಜ ಆಡಳಿತನೇ ಬೇರೆ.
ರಾಜರ ಆಡಳಿತದ ರಾಜಕಾರಣನೇ ಬೇರೆ. ಅವಾಗ ಅಲ್ಲಿ ಬರ್ಬೇಕಾದ್ರೆ ಅವ್ರು ಗುತ್ಯಮ್ಮ ದೇವರನ್ನು ನೋಡಿ ಕೈ ಮುಗಿತಿದ್ರು. ಮುಗಿದು ಮುಂದೆ ಹೋಗ್ಬೇಕಾದ್ರೆ ಎಡಗಡೆ ತಿರುಗಿದ್ರೆ ಪ್ರತಿ ಸಾರಿಗೂ ಒಂದೊಂದು ದೊಡ್ಡ ದೊಡ್ಡ ರಂಗೋಲಿ ಇರ್ತಿತ್ತು ಅವರಿಗೆ. ರಂಗೋಲಿ ನೋಡ್ತಾ ಇದ್ರು ಪ್ರತಿ ಸಾರಿ ಹೋಗ್ಬೇಕಾದ್ರು. ಅಂದ್ರೆ ಪ್ರತಿದಿನನೂ ಓಡಾಡಲ್ಲ ಅವರು, ಯಾವ ಯಾವ ಕಾಲದಲ್ಲಿ ಎಲ್ಲಿ ಪಾಸ್ ಆಗ್ಬೇಕು ರಾಜರಿಗೆ ರಂಗೋಲಿ ಕಾಣುತ್ತೆ. ಅವ್ರು ಬರ್ಬೇಕಾದ್ರೆ ಇನ್ನೂ ಬೆಳಗಾಗಿರಲ್ಲ, ಆ ಚುಮು ಚುಮು ಕತ್ತಲಲ್ಲೇ ಅವರು ಪಾಸ್ ಆಗ್ತಾ ಇರ್ತಾರೆ. ಅಷ್ಟರೊಳಗಡೆ ಒಂದು ರಂಗೋಲಿ, ಆ ರಂಗೋಲಿ ಇರ್ತದೆ ಅವ್ರಿಗೆ.
ಅಷ್ಟು ಬೆಳಗ್ಗೆ ನೋಡಿದ್ರೆ ಒಂದು ರಂಗೋಲಿ ಇರೋದು.
ಅದೊಂಥರ ಮನಸ್ಸಿಗೆ ಬಹಳ ಖುಷಿ ಆಗುವಂತ ರಂಗೋಲಿಗಳನ್ನು ನೋಡ್ತಾರೆ.
ಇದು ಯಾರು ಹಾಕ್ತಿದಾರಪ್ಪ ಅಂತ.
ಅವ್ರಿಗೊಂದು ಕುತೂಹಲ ಆಗುತ್ತೆ, ಯಾರು ರಂಗೋಲಿ ಬಿಡಿಸ್ತಾರೆ ಇದು ಹೇಳಿ. ಅವಾಗ ಮಾಹಿತಿ ಸಿಗುತ್ತೆ ಅವರಿಗೆ. ಗಂಗಾ ಮಠದ ಎದುರುಗಡೆ ಒಬ್ಬ ಮಸಿಯಾಬೋವಿ ಅಂತಿದ್ರು, ಇದ್ದಾರೆ. ಅವ್ರ ಮಗಳು ಚಂಪಕ ಅಂತಿದ್ದಾಳೆ, ಬಹಳ ಸುಂದರಿ ಅವಳು. ಅವಳು ರಾಜರ ಶ್ರೇಯಸ್ಸನ್ನು ಬಯಸಿ ರಾಜರ ಈ ಮಾರ್ಗದಲ್ಲಿ ಹೋಗ್ತಾರೆ, ಅವರಿಗೆ ಶ್ರೇಯಸ್ಸು ಸ್ವಾಗತ ಬಯಸಿ ಅವಳು ರಂಗೋಲಿ ಹಾಕ್ತಾಳೆ ಅಂತಾರೆ.
ಸ್ವಾಗತ ಬಯಸ್ತಾರೆ.
ಇದು ಒಂದು ವಿಚಾರ ಆಗುತ್ತೆ. ನಂತರ ಅವರಿಬ್ಬರ ನಡುವೆ ಅದು ಪ್ರೇಮಾಂಕುರ ಆಗ್ತದೆ.
ಯಾವ ಧರ್ಮಕ್ಕೆ ಸೇರಿದ್ರು ಇರ್ಬೋದು ಅವರು?
ಅವಳು ಬೆಸ್ತ್ರವಳು, ಗಂಗಾ ಮಠನೂ ಬೆಸ್ತ್ರದ್ದೇ.
ಗಂಗಾ ಮಠ.
ಅವಳು ಮಸಿಯಾಬೋವಿ ಅಂತೇಳಿ ಅವನು ಬೆಸ್ತ್ರವನು.
ಇತಿಹಾಸದಲ್ಲ ಅವ್ರ ಹೆಸರು ದರ್ಜಾಗಿದೆ
ಇದೆ, ಹೇಳ್ತೀನಿ ನಾನು. ಈ ರೀತಿ ಆಗಿರೋದ್ರಿಂದ ಅವರಿಬ್ಬರು ಇಷ್ಟಪಟ್ಟು ಮದುವೆ ಆಗಿರೋಂಥ ಒಂದು ಕತೆ ಇದೆ. ಆ ನಂತರದಲ್ಲಿ ಏನಾಗುತ್ತೆ, ರಾಜರ ಏನು ಪಟ್ಟದ ರಾಣಿ ಭದ್ರಮ್ಮಾಜಿ ಇರ್ತಾರೆ, ಅವರು ಅನ್ಯ ಜಾತಿಯ ಹುಡುಗಿಯನ್ನ ಮದುವೆ ಆದಿ ಅಂತ ಹೇಳ್ಬಿಟ್ಟು ಅವರು ಅನ್ನ ಆಹಾರ ಎಲ್ಲ ತ್ಯಜಿಸ್ತಾರೆ.
ಮಹಾರಾಜರ ತಾಯಿ
ಅಲ್ಲ, ಹೆಂಡತಿ, ಪಟ್ಟದ ರಾಣಿ.
ರಾಣಿ.
ಹಾ, ರಾಜರು ಎಷ್ಟು ಬೇಕಾದ್ರೂ ಮದುವೆ ಆಗ್ತಾರೆ, ಆದ್ರೆ ನೀವು ಬೇರೆ ಜಾತಿಯ ಒಬ್ಳನ್ನು ಮದುವೆ ಆದ್ರಿ ಅನ್ನುವಂತ ನನ್ನ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳ್ತಾರೆ.
ಅವ್ರ ಜಾತಿಯವರೇ ಆಗಿದ್ರೆ ಅಷ್ಟು ಅಪೇಕ್ಷೆ ಆಗ್ತಿರ್ಲಿಲ್ಲ.
ಅದು ಡಲ್ಲವಲ್ಲೇ ಬರೆದಿದ್ದಾರೆ ಅದನ್ನ. ಕೆಳದಿ ಇತಿಹಾಸಕ್ಕೆ ಸಂಬಂಧಪಟ್ಟ ರಾಜರಾಜರ ಏನು ವೆಂಕಟಪ್ಪ ನಾಯಕರನ್ನು ಭೇಟಿ ಮಾಡಕ್ಕೆ ಇಟಲಿಯ ಇತಿಹಾಸಕಾರ ಬಂದಿರ್ತಾನೆ ಡೊಲ್ಲವಲ್ಲೇ.
ಇಟಲಿಯಿಂದ.
ಹೌದೌದು, ಅವನು ಕಾರವಾರಕ್ಕೆ ಬರ್ತಾನೆ, ಗೋವಾ ಬರ್ತಾನೆ.
ಈ ಇತಿಹಾಸಕಾರರು ಅಂದ್ರೆ ಆ ಕಾಲಘಟ್ಟದಿಂದ ಇದ್ರ?
ಇತಿಹಾಸಕಾರರು ಅಂದ್ರೆ ಬರೀ ಅವರು ಇತಿಹಾಸಕಾರರಾಗಿ ಇರ್ತಿರ್ಲಿಲ್ಲ ಅವರು. ಕೆಲವು ವ್ಯವಹಾರಗಳನ್ನ ಮಾಡ್ತಾ ಇದ್ರು ಅವರು. ಮತ್ತೆ ಅವ್ರು ದೇಶ ತಿರುಗಿ ನೋಡ್ಬೇಕನ್ನೋದು ಒಂದು ಆಸೆ ಇಟ್ಕೊಂಡು ಬರ್ತಿದ್ರು. ಅವ್ರು ಕೆಲವು ದಾಖಲೆಗಳನ್ನು ಬರಿತಾ ಹೋಗ್ತಾರೆ. ಈಗ ಡೊಲ್ಲವಲ್ಲೇ ಬರ್ತಾರಲ್ಲ, ಅವ್ರು ಬಂದಾಗ ಆವಿನಹಳ್ಳಿಗೆ ಬರ್ತಾರೆ ಅವರು. ಇಲ್ಲಿ ಬರ್ಬೇಕಾದ್ರೆ ಏನಾಗಿರುತ್ತಂದ್ರೆ, ಭದ್ರಮ್ಮಾಜೆ ಅಷ್ಟೊತ್ತಿಗೆ ಈ ಅನ್ನಾಹಾರ ತ್ಯಜಿಸಿ ಸತ್ತೋಗಿರ್ತಾಳೆ. ಅವಾಗ ಇಲ್ಲಿ ಇಡೀ ರಾಜ್ಯದಲ್ಲಿ ಏನಾಗಿರುತ್ತೆ, ಕೆಳದಿ ರಾಜ್ಯದಲ್ಲಿ ರಾಜ ವೆಂಕಟಪ್ಪ ನಾಯಕ ಈ ಒಂದು ಬೆಸ್ತ್ರದವಳನ್ನು ಮದುವೆ ಆಗಿರೋದ್ರಿಂದ ಇದೆಲ್ಲ ಕಾರಣ ಆಯ್ತು ಅಂತ ಅವ್ರ ಮೇಲೆ ಒಂದು ಅಸಹನೆ ಬೆಳೆದಿರುತ್ತೆ ಪ್ರಜೆಗಳಲ್ಲಿ.
ಪ್ರಜೆಗಳಲ್ಲಿ ಬೇಕಿತ್ತ ಇವರಿಗೆ?
ಪ್ರಜೆಗಳಲ್ಲಿ ಬೆಳೆದಿರುತ್ತೆ. ಇದು ಬೇಕಿತ್ತ, ರಾಣಿನ ಸಾಯ್ಲಿಕ್ಕೆ ಕಾರಣನೇ ಇವಳು ಚಂಪಕ.
ಒಳ್ಳೆ ಅನುಕಂಪ ಅಂತ.
ಚಂಪಕ ಅನ್ನುವಂಥ ಭಾವನೆ ಬೆಳೆದಿರುತ್ತೆ. ಅವಾಗ ಡೊಲ್ಲಾವಲ್ಲೆ ಆವಿನಳ್ಳಿನಲ್ಲಿ ಬಂದು ಇವರ ಭೇಟಿಗೋಸ್ಕರ ಕಾಯ್ತಾನೆ.
ರಾಜರ ಭೇಟಿಗೆ.
ಹೌದು, ರಾಜ ವೆಂಕಟಪ್ಪ ನಾಯಕರ ಭೇಟಿಗೆ. ಆದ್ರೆ ಈ ಘಟನೆ ನಡೆದಿರೋದ್ರಿಂದ ಅವನಿಗೆ ಭೇಟಿ ಸಿಗಲ್ಲ. 13 ದಿನನ 14 ದಿನ ಕಾಯ್ಬೇಕಾಗತ್ತೆ ಅವ್ರು. ಆ ಸಂದರ್ಭದಲ್ಲಿ ಜನ ಮಾತಾಡ್ತಿರ್ತಾರಲ್ಲ, ಅದನ್ನ ಅವರು ದಾಖಲೆ ಮಾಡಿದ್ದಾರೆ. ರಾಜ ವೆಂಕಟಪ್ಪ ನಾಯಕನಿಗೆ ಒಂದು ಕೋಟೆನಲ್ಲಿ, ಅನಂತಪುರ ಕೋಟೆನಲ್ಲಿ ಒಬ್ಳು, ಅವನು ಏನ್ ಬರ್ತಿತ್ತಾನಂತ ಹೇಳಿದ್ರೆ, ಇವಳನ್ನ ಆ ಕಾಲದಲ್ಲಿ ರಾಜ ಪರಿವಾರ ಕೂಡ ರಾಣಿ ಅಂತ ಒಪ್ಪಲ್ಲ, ಕಾರಣ ಜಾತಿಯಾಗಿರುತ್ತೆ. ಆದ್ರೆ ಅವನು ಮದುವೆ ಮಾಡ್ಕೊಂಡೇ ಇರ್ತಾನೆ. ಅದು ನಮ್ಮ ಅನಂತಪುರದ ಇತಿಹಾಸದ ಜನಪದಗಳಲ್ಲಿರುವಂಥದ್ದು. ಅರಮನೆಯಲ್ಲೇ ಇರ್ತಾಳೆ. ಆದ್ರೆ ಜನರ ಬಾಯಿನಲ್ಲಿ ಏನಿರ್ತದೆ, ಅವಳು ಮಾಯಾವಿ, ಮಾಂಸಾಹಾರ ಮಾಡ್ತಾಳೆ, ಸುರಾಪಾನ ಮಾಡ್ತಾಳೆ, ಅವಳೇನೋ ಮಾಟ ಮಂತ್ರ ಮಾಡಿ ರಾಜನಿಗೆ ವಶೀಕರಣ ಮಾಡಿದಾಳೆ.
ಅಂದ್ರೆ ಜನ ಬಾಯಿಗೆ
ಜನರ ಬಾಯಲ್ಲಿ ಹೇಳ್ತಾರೆ. ಅದು ನಾವು ದಾಖಲೆ ಮಾಡ್ತಾರೆ. ಇದಿಷ್ಟು ನಡೆದ ನಂತರದಲ್ಲಿ, ಅವಳ ಮರಣಿಸಿದ ನಂತರದಲ್ಲಿ ಬಹುಶಃ 2025ಕ್ಕೆ 400 ವರ್ಷ ಆಗುತ್ತದೆ.
ಈ 2025.
ಆ ಸ್ಮಾರಕ ಕಟ್ಟಿ.
ಅಂದಾಜು ಪ್ರಕಾರ.
ಅಂದಾಜು ಪ್ರಕಾರದಲ್ಲಿ. ಯಾಕಂದ್ರೆ ಡೊಲ್ಲವಲ್ಲೇ ಬಂದಾಗ ಚಂಪಕ ಇರ್ತಾಳೆ, ಭದ್ರಮ್ಮಾಜಿ ಸತ್ತೋಗಿರ್ತಾಳೆ. ಅದ್ರ ನಂತರದಲ್ಲಿ ಚಂಪಕ ಕೂಡ ವಜ್ರದ ಹರಳುಗಳನ್ನ ಪುಡಿ ಮಾಡಿ ಹಾಲಿನ ಜೊತೆಗೆ ಸೇವಿಸ್ತಾಳೆ, ಸಾಯ್ತಾಳೆ.
ಜನರು
ಜನರ ಮಾತು ತನ್ನಿಂದ ಮಹಾರಾಜನಿಗೆ ಕೆಟ್ಟ ಹೆಸರು ಬಂತು ಅನ್ನೋ ಕಾರಣದಿಂದ ಆತ್ಮಹತ್ಯೆ ಮಾಡ್ಕೊಂತಾಳೆ ಅವಳು.
ಆತ್ಮಹತ್ಯೆ
ಹೌದು. ಆ ಆತ್ಮಹತ್ಯೆ ಮಾಡ್ಕೊಂಡಾಗ ಭಯಂಕರ ಬೇಜಾರಾಗುತ್ತೆ.
ರಾಜರಿಗೂ ಬೇಜಾರಾಗಿರುತ್ತೆ.
ಯಾಕಂತ ಹೇಳಿದ್ರೆ ಇವತ್ತು ಹೌದೌದು, ಇನ್ನೊಂದು ಇತಿಹಾಸದಲ್ಲಿ ನೀವು ನೋಡಿದ್ರೆ ಅದು ರಾಜರ ಪ್ರೇಮ ಕಥೆಗಳದ್ದೇ ದೊಡ್ಡ ಕಥೆಗಳಿದೆ, ಸರಣಿ ಇದೆ.
ನಮ್ ಕಡೆಯಿಂದ ಅಮಾಯಕ ಜೀವನ ಇದಾವೆ.
ಇದು ತಾಜ್ ಮಹಲ್ ನಿರ್ಮಾಣಕ್ಕಿಂತ ಮುಂಚೆ ಆಗಿರುವಂತ ಒಂದು ಕತೆ ಇದು.
ಹಾ ಹಾ ಹಾ
ತಾಜ್ ಮಹಲ್ಕ್ಕಿಂತ ಮುಂಚೆ.
ಈ ತಾಜ್ ಮಹಲ್ಗಿಂತ ಮುಂಚೆನೆ ಇದು.
ಇದೊಂದು ಪ್ರೇಮ ಸೌಧ.
ಇದು.
ಹೌದು, ಅವಳು ಸಮಾಧಿ ಇರೋ ಜಾಗದಲ್ಲಿ ಅವ್ರು ಕಟ್ತಾರೆ. ಅದಕ್ಕೆ ಚಂಪಕ ಸರಸ್ಸು ಅಂತ ಹೆಸರಿಡ್ತಾರೆ. ಆ ಚಂಪಕ ಸರಸ್ಸು ಪ್ರದೇಶ ಏನಿದೆಯಲ್ಲ, ಇವೆಲ್ಲವನ್ನು ಸೇರಿಸಿ
ಚಂಪಕ ಸರಸ್ಸು ಅಂತ ಹೇಳಿದ್ರೆ ಈ ನೀರಿನ ಮಧ್ಯೆ ಇರೋ ಜಾಗಕ್ಕೆ ಹೇಳದ, ಇಲ್ಲ ಆ ಪೂರ್ತಿ ಜಾಗಕ್ಕೆ?
ಚಂಪಕ ಅನ್ನೋದು ಅವಳ ಹೆಸರು, ಸರಸ್ಸು ಅಂದ್ರೆ ಕೊಳ. ಚಂಪಕಳ ಸ್ಮರಣಾರ್ಥ ಕಟ್ಟಿರುವಂತದ್ದು ಸ್ಮಾರಕ ಅದು.